Hello, good morning, welcome back to our YouTube channel. ತುಂಬ ದಿನದ ಮೇಲೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಅದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ 5 ಗಂಟೆ. ಇದೇನು ಗೊತ್ತಾ, ಲೆಮನ್ ವಾಟರ್ ಮಾಡಲಿಕ್ಕೆ ಡೈಲಿ ಲೆಮನನ್ನು ಕಟ್ ಮಾಡಿ ಹಿಂಡ್ಬಿಟ್ಟು ಮಾಡಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಲೆಮನನ್ನು ರಾತ್ರಿಯೇ ನಾನು ಈ ರೀತಿ ಮೋಲ್ಡಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೇನೆ. ಸೊ ಇವಾಗ ಒಂದು ಕ್ಯೂಬ್ಸ್ ಬಿಸಿ ನೀರಿನಲ್ಲಿ ಹಾಕಿ ಕುಡಿದರೆ ಕೆಲಸ ಕೂಡ ಈಸಿ ಆಗಿಬಿಡುತ್ತೆ. ಬೆಳಿಗ್ಗೆ ಒಮ್ಮೆ ಬಿಸಿ ನೀರನ್ನೆಲ್ಲ ಕುಡಿದಾದಮೇಲೆ ಹೊರಗಡೆ ಬಂದು ನೋಡಿದರೆ ಅರಳಿರುವಂಥ ಹೂಗಳನ್ನೆಲ್ಲ ನೋಡಿ ಖುಷಿಪಟ್ಟು ಇವಾಗ ವ್ಯಾಯಾಮ ಎಲ್ಲ ಮುಗಿಸಿ ಮತ್ತೆ ನಾನು ಬಂದೆ ಕಿಚನ್ಗೆ. ಅಲ್ಲಿ ಟಿಫಿನ್ ಬಾಕ್ಸ್ ಮಾಡಲಿಕ್ಕೆ ಇವತ್ತು ಏನು ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಬನ್ನಿ. ನಿನ್ನೆ ರಾತ್ರಿಯೇ ಡೇಟ್ಸನ್ನು ನೆನೆಸಾಕಿದ್ದೆ. ಇವತ್ತು ಮಕ್ಕಳಿಗೋಸ್ಕರ ಒಂದು ಹೆಲ್ದಿಯಾಗಿರುವಂಥ ಟಿಫಿನ್ ಮಾಡೋಣ ಅಂತ ಹೇಳಿ. ಸೊ ಇವಾಗ ಒಂದು ಕಪ್ಗೆ ನಾನಿಲ್ಲಿ ಒಂದು ಕಪ್ ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರಾಗಿ ಹಿಟ್ಟು ಮಕ್ಕಳಿಗೆ ತಿನ್ನಲ್ಲ ಅಂತಾದರೆ ಈ ರೀತಿ ಮಾಡಿ ಕೊಡ್ಬೋದು. ಸೊ ಹಾಗೆ 1 ಕಪ್ ಆಗುವಷ್ಟು ಹಾಲು, ಅದೇ ಮೆಜರ್ಮೆಂಟಲ್ಲಿ 1 ಕಪ್ ನೀರನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಳ್ತೀನಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ನಾನು ನೆನೆಸಿಕೊಂಡಿರುವಂಥ ಡೇಟ್ಸ್ ಇದೆಯಲ್ಲ ಅದರ ಬೀಜನ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಇವತ್ತು ನಾನು ಪಾನ್ ಕೇಕನ್ನು ಮಾಡ್ತಾ ಇದ್ದೀನಿ. ಅದು ಬಂದು ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಾ ಇರೋದು. ಹಣ್ಣು ಹಾಕ್ತಾ ಇಲ್ಲ, ಜೊತೆಗೆ ಮೊಟ್ಟೆ ಕೂಡ ಹಾಕ್ತಾ ಇಲ್ಲ. ಸೊ ಹಾಗೆ ಇದನ್ನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಡೇಟ್ಸನ್ನು ಮಿಕ್ಸಿ ಜಾರಿಗೆ ಹಾಕಿದ್ದಾದಮೇಲೆ ರುಚಿಗೆ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೀನಿ. ಯಾಕಂದರೆ ರಾಗಿ ಹಿಟ್ಟು ಹಾಕಿರೋದ್ರಿಂದ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ರಾಗಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಯಾವ ರೀತಿಯಾಗಿ ಅವರಿಗೆ ತಿನ್ನಿಸ್ಲಿ ಅಂತ ಹೇಳಿ ಪ್ರಯತ್ನ ಪಡ್ತಾನೆ ಇರ್ತೇನೆ. ಸೊ ಈ ರೆಸಿಪಿ ಅಂತೂ ತುಂಬ ಚೆನ್ನಾಗಿದೆ. ಮಿಕ್ಸಿ ಜಾರಿಗೆ ಡೇಟ್ಸ್ ಮತ್ತು ಬೆಲ್ಲ ಹಾಗೆ ಸ್ವಲ್ಪ ಹಾಲನ್ನು ಸೇರಿಸಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಫ್ಲೇವರ್ಗೆ ನಾನಿಲ್ಲಿ ಒಂದೇ ಒಂದು ಏಲಕ್ಕಿ ಕೂಡ ಹಾಕಿದ್ದೀನಿ. ಇದು ಹಾಕಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮತ್ತೆ ನೀರು ಹಾಲು ಏನು ಸೇರಿಸೋದು ಬೇಡ. ಈ ಪೇಸ್ಟನ್ನು ಅವಾಗಲೇ ಮಾಡಿ ಇಟ್ಕೊಂಡಿರುವಂತಹ ಹಿಟ್ಟಿಗೆ ಮಿಕ್ಸ್ ಮಾಡಬೇಕು.
ಇವಾಗ ನಾನು ಪಾನ್ ಕೇಕ್ ಮಾಡಲಿಕ್ಕೆ ಒಂದು ತವಾನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಾಕ್ಲೇಟ್ ಸಿರಪ್ ಕೂಡ ಇದ್ದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಇದನ್ನು ಎರಡು ರೀತಿಯಾಗಿ ಮಾಡ್ಬೋದು. ಚಾಕ್ಲೇಟ್ ಸಿರಪನ್ನು ಡೈರೆಕ್ಟಾಗಿ ತವ ಮೇಲೆ ಹಾಕಿ ಮಾಡ್ಬೋದು, ಇಲ್ಲ ಅಂತ ಆದರೆ ಈ ರೀತಿ ಕೂಡ ಮಾಡಿ ನಂತರ ನಾವು ಚಾಕ್ಲೇಟ್ ಸಿರಪನ್ನು ಹಾಕ್ಬೋದು. ಈ ರೀತಿ ಮಾಡಿದರೆ ಚಾಕ್ಲೇಟ್ ಸಿರಪ್ ಮೇಲ್ಗಡೆನೆ ಸ್ವಲ್ಪ ತೇಲಾಡ್ತಾನೆ ಇರುತ್ತೆ. ಅದಾದರೆ ತುಂಬ ಚೆನ್ನಾಗಿ ದೋಸೆಗೆ ಅಂಟ್ಕೊಂಡಿರುತ್ತೆ. ಸೊ ಎರಡು ರೀತಿ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಸೋಷಿಯಲ್ ಮೀಡ್ಯಾದಲ್ಲಿ ಬರುವಂಥ ರೀಲ್ಸು ಎಷ್ಟು ನಿಜ ಅಂತ ಅನಿಸುತ್ತೆ. ಸೊ ಫಾರ್ ಎಕ್ಸಾಂಪಲ್, ನಾವು ರಾತ್ರಿ ಫುಲ್ಲು ನಾಳೆ ತಿಂಡಿ ಏನು ಮಾಡಲಿ ಅಂತ ಹೇಳಿ ಮೊಬೈಲಲ್ಲಿ ಸರ್ಚ್ ಮಾಡಿದ್ದೇ ಮಾಡಿದ್ದು, ಸರ್ಚ್ ಮಾಡಿದ್ದೇ ಮಾಡಿದ್ದು. ಬಟ್ ಬೆಳಿಗ್ಗೆ ನಾವು ಮಾಡೋದು ಪುಳಿಯೋಗರೆ ಅಂತ ಹೇಳಿ. ಸೊ ಹಾಗೆ ಆಯಿತು ನನ್ನ ಕತೆ. ಇನ್ನು ಲಂಚ್ ಬಾಕ್ಸ್ಗೆ ನಾನಿವತ್ತು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ರೈಸನ್ನು ಮಾಡಿಬಿಟ್ಟು ಇವಾಗ ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಅಂತ ಹೇಳ್ಬೋದು. ಹಾಗೆ ಏನಾಗುತ್ತೆ, ಟೈಮನ್ನು ಕೂಡ ಮ್ಯಾನೇಜ್ ಮಾಡಬೇಕಾಗತ್ತೆ. 7:15ಕ್ಕೆ ಬಸ್ ಬರುತ್ತೆ. ಸೊ 5 ಗಂಟೆಗೆ ಎದ್ದರೂ ಕೂಡ ವ್ಯಾಯಾಮ ಅದು ಇದು ಅಂತ ಹೇಳಿ ಟೈಮ್ ಆಗಿಬಿಡುತ್ತೆ. ಇನ್ನು ನನ್ನ ರೀತಿ ನೀವು ಕೂಡ ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ದಿನಾಲೂ ಅಂದ್ಕೊಳ್ತೀನಿ ಮಕ್ಕಳಿಗೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ. ಉದಾಸೀನ ಅನ್ನೋದಕ್ಕಿಂತ ಟೈಮೇ ಸಿಗೋದಿಲ್ಲ ಆಯಿತಾ. ಸೊ ಟೈಮ್ ಬೇಕು, ಪೇಷನ್ಸ್ ಬೇಕು, ಏನಾದರೂ ಹೊಸ ರೆಸಿಪಿ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ. ಸೊ ಹಾಗಾಗಿ ನಮ್ಮದು ನ್ಯಾಚುರಲ್ ಫುಡ್ ಇರುತ್ತಲ್ವ, ಅನ್ನ, ರಸಮ್, ಪುಳಿಯೋಗರೆ, ಚಿತ್ರಾನ್ನ ಅಂತ ಹೇಳಿ ಅವೆಲ್ಲ ಫಟಾಫಟ್ ಅಂತ ಮಾಡ್ಬೋದು. ಇನ್ನು ಹೊಸ ರೆಸಿಪಿ ಮೇಲೆ ನಂಬಿಕೆ ಕಡಿಮೆ ಅಲ್ವಾ, ಎಲ್ಲ ಸಲನೂ ಸರಿಯಾಗಿ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನು ಟೈಮನ್ನೆಲ್ಲ ಮ್ಯಾನೇಜ್ ಮಾಡುವಾಗ ಇನ್ನು ಹೊಸ ರೆಸಿಪಿ ಟ್ರೈ ಮಾಡಿದ್ರಂತೂ ಕತೆ ಮುಗೀತು. ಹಾಗಾಗಿ ಏನಾದರೂ ಹೊಸ ರೆಸಿಪಿ ಗೊತ್ತಿದ್ದರೆ ಮಾರ್ನಿಂಗ್ ಅಂತೂ ನಾನು ಟ್ರೈ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು. ಲಂಚ್ ಬಾಕ್ಸ್ಗೆ ನಾನಿವತ್ತು ಮಾಡ್ತಾ ಇರೋದು ಪುಳಿಯೋಗರೆ.
ಸೊ ಸಾಧಾರಣ ಒಂದು ತಿಂಗಳಿಂದ ಆರ್ನ ತುಂಬಾ ವೀಕ್ ಆಗಿದ್ಲು, ಒಂದು ಜ್ವರ ಬಂದ ಕಾರಣ. ಸೊ ಹಾಗಾಗಿ ಅವಳಿಗೆ ಏನಾದರೂ ಫ್ರೂಟ್ ಜ್ಯೂಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಕೆಲವೊಂದು ಫ್ರೂಟ್ಸನ್ನು ತಂದಿಟ್ಕೊಂಡಿದ್ದೆ. ಆದರೆ ಆರ್ನಾಗೆ ಹೊಸ ರೀತಿ ಯಾವುದೇ ಫ್ರೂಟ್ ನೋಡಿದರೂ ಇಷ್ಟ ಆಗೋದಿಲ್ಲ. ಹಾಗೆ ಇವತ್ತು ಅವಕಾಡೋ ಜ್ಯೂಸ್ ಮಾಡೋಣ ಅಂತ ಹೇಳಿ ತೆಗೆದುಕೊಂಡ್ರೆ ಅದು ಕೂಡ ಹಾಳಾಗಿತ್ತು. ಸೊ ಹೋಗಲಿ, ತುಂಬಾ ಕಾಸ್ಟ್ಲಿ ಆಗಿರುತ್ತೆ ಅಂತ ಹೇಳಿ ಚೆನ್ನಾಗಿರೋ ಪಾರ್ಟನ್ನು ತೆಗೆದು ಜ್ಯೂಸ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎಲ್ರಿಗೂ ಸೇರಿ ಇವತ್ತು ಜ್ಯೂಸ್ ಮಾಡೋಣ ಅಂತ ಹೇಳಿ ಎರಡು ಅವಕಾಡೋನ ತೆಗೆದುಕೊಂಡೆ. ಒಂದು ಅರ್ಧ ಹಾಳಾಗಿತ್ತು. ಸೊ ಹಾಗೆ ಇನ್ನೊಂದು ತುಂಬ ಚೆನ್ನಾಗಿತ್ತು. ನಾನು ಅವಕಾಡೋ ಜ್ಯೂಸ್ ಮಾಡಲಿಕ್ಕೆ ಇಲ್ಲಿ ನಾನು ಡೇಟ್ಸನ್ನು ಹಾಕ್ತಾ ಇದ್ದೀನಿ. ಸೊ ಡೇಟ್ಸ್ ಅಂತೂ ಒಂದು ಸಕ್ಕರೆ ರೀತಿಯಾಗಿ ಕೆಲಸ ಮಾಡತ್ತೆ. ಸಕ್ಕರೆ ದೇಹಕ್ಕೆ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾನು ಬೆಲ್ಲ ಮತ್ತು ಡೇಟ್ಸನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಜೊತೆಗೆ ಇದಕ್ಕೆ ಹಾಲನ್ನು ಹಾಕ್ತಾ ಇದ್ದೀನಿ. ಸೊ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ರೀತಿ ಪೇಸ್ಟ್ ಆಗುತ್ತೆ. ನಂತರ ಇದಕ್ಕೆ ನಾನು ಮತ್ತೆ ಹಾಲನ್ನು ಸೇರಿಸಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕೊನೆಗೆ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿಯನ್ನು ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಆದರೆ ಮಕ್ಕಳಿಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಗೊತ್ತಿಲ್ಲ ಯಾಕಂತ ಹೇಳಿದರೆ ಕೆಲವೊಂದು ಸಲ ಹೊಸ ಹೊಸ ಏನಾದರೂ ಹಣ್ಣು ಏನಾದರೂ ನೋಡಿದರೆ ಮಕ್ಕಳು ಅಷ್ಟೊಂದೇನು ಇಷ್ಟಪಡೋದೇ ಇಲ್ಲ. ಸೊ ಎಲ್ರಿಗೂ ಕೂಡ ಮಾಡಿದ್ದೀನಿ. ಆಗಲೇ ಟೈಮ್ ಬಂದು 6:45 ಆಯಿತು. ಈ ಸಾರಿ ಚಳಿಗಾಲನೇ ಇಲ್ಲ, ಮಳೆಗಾಲ ಅಂತ ಹೇಳ್ಬೋದು. ಬಿಸಿಲು ಮಳೆ ಏನಾಗುತ್ತೆ ಅಂತ ಗೊತ್ತೇನೆ ಆಗೋದಿಲ್ಲ. ಆದರೂ ಕೂಡ ಇವತ್ತಿನ ವೆದರ್ ತುಂಬ ಚೆನ್ನಾಗಿತ್ತು. ಸೊ ನೋಡಿ ಬೆಳಿಗ್ಗೆ ಹೂ ಎಷ್ಟೊಂದಾಗಿದೆ ಅಂತ ಹೇಳಿ. ಆಗಲೇ ಅದ್ವಿನ್ ಕೂಡ ರೆಡಿ.
ಎಂತಕ್ಕೆ ಬ್ಯಾಗ್ ಹೇಕೋಲ್ಲ? Hi, good morning. ಮತ್ತೆ ತುಂಬ ದಿನದ ಮೇಲೆ ಮಮ್ಮಿ ವ್ಲಾಗ್ ಮಾಡ್ತಾ ಇದ್ದಾಳೆ. Are you happy? ನೀನು ಯಾಕೆ ಹ್ಯಾಪಿ? <laughs> ಯಾಕೆ ಈ ರಿಯಾಕ್ಷನ್ ಅದ್ವಿ? ಯಾಕೆ? Tell me.
ದಿನ ಶಾರ್ಟ್ಸ್ ವಿಡಿಯೋ ಹಾಕ್ತಿಲ್ಲ, ಫಸ್ಟ್ ವ್ಲಾಗ್ ಹೆಂಗತ್ತು?
Shorts is no work ಯಾರ್, इसलिए.
ಆಗಲೇ ಬಸ್ ಕೂಡ ಬಂತು. ಇನ್ನು ಮನೆಗೆ ಹೋಗಿ ಆರ್ನನ್ನು ರೆಡಿ ಮಾಡಬೇಕು. ಸೊ ಬೆಳಿಗ್ಗೆ 5 ಗಂಟೆಗೆ ಎದ್ದರೆ 9:30 ತನಕ ಎದ್ದಿದ್ದೊಂದೇ ಗೊತ್ತಿರೋದು, ನಾನ್ ಸ್ಟಾಪ್ ಕೆಲಸ ಇರುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಬೆಳಿಗ್ಗೆ ಟೈಮ್ ಇದ್ದಿದ್ರೆ ವಾಕ್ ಮಾಡ್ಬೋದಿತ್ತು ಅಂತ ಅನಿಸುತ್ತೆ. ಯಾಕಂತ ಹೇಳಿದರೆ ಬೆಳಿಗ್ಗಿನ ಆ ಬಿಸಿಲು ನಮಗೆ ದೇಹಕ್ಕೆ ಸಿಕ್ಕಾಗ ದೇಹದಲ್ಲಿ ವಿಟಮಿನ್ ಡಿ ಸಿಗುತ್ತೆ ಅಂತ ಹೇಳಿ ಅನಿಸುತ್ತೆ, ಬಟ್ ಆಗೋದಿಲ್ಲ. ಬೆಳಿಗ್ಗೆ ಟೈಮ್ ಅಂತೂ ತುಂಬಾ ಬಿಸಿಯಾಗಿರುತ್ತೆ. ಸೊ ಹಾಗಾಗಿ ಯಾವುದೇ ವಾಕಿಂಗ್ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಡೈಲಿ ಬೆಳಿಗ್ಗೆ 11ರಿಂದ 12 ಗಂಟೆಗೇ ವಾಕ್ ಮಾಡ್ಲಿಕ್ಕೆ ಹೋಗ್ತೀನಿ. ಸೊ ಇವಾಗ ಮನೆಗೆ ಹೋಗಬೇಕಾದ್ರೆ ಒಂದು ಟೆನ್ಷನ್ ಆಯಿತು. ಏನಪ್ಪ ಅಂತ ಹೇಳಿದರೆ ಸಲಾಡ್ಗೆ ನಾನಿಲ್ಲಿ ಮೊಳಕೆ ಕಾಳುಗಳನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ, ಮರ್ತೇ ಹೋಗಿತ್ತು, ಹಾಗೆ ಬಿಟ್ಟು ಹೋಗಿದ್ದೆ, ಚೆನ್ನಾಗಿ ಬೆಂದ್ಬಿಡ್ತು. ಇಲ್ಲ ಅಂತಾದರೆ ಜಸ್ಟ್ ಒಂದು ಕುದಿ ಬಂದ ತಕ್ಷಣ ನಾನು ಬಂದ್ ಮಾಡ್ತಾ ಇದ್ದಿದ್ದೆ. ಸೊ ಈ ರೆಸಿಪಿನ ಆಲ್ರೆಡಿ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ. ಹಾಗೆ ನಿಮಗೇನಾದರೂ ಲಾಂಗ್ ವೀಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಶೇರ್ ಮಾಡ್ತೀನಿ. The best recipe ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು. ಹಾಗೆ ಅದರ ಜೊತೆ ಒಂದು ಜ್ಯೂಸ್. ಇನ್ನು ಅದ್ವಿನ್ಗೆ ಒಂದು ಪಾನ್ ಕೇಕ್ ಆದರೆ ಆರ್ನಾಗೆ ಈ ರೀತಿ ಶೇಪ್ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಅವಳು ಬಾಯಿ ತುಂಬ ಮಾಡ್ಕೊಳ್ತಾಳೆ ಸಿರಪನ್ನು. ಸೊ ಹಾಗಾಗಿ ಈ ರೀತಿ ಕಟ್ ಮಾಡಿದರೆ ಅವಳಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ. ಇನ್ನು ಜ್ಯೂಸ್ ಅಂತ ಹೇಳಿದರೆ ಅವಳಿಗೆ ಇಷ್ಟನೇ ಆಗೋದಿಲ್ಲ. ಅದರಲ್ಲೂ ಈ ಅವಕಾಡೋ ತುಂಬ ಕಷ್ಟಪಟ್ಟು ಕುಡಿತಾ ಇದ್ದಾಳೆ. ಸ್ವಲ್ಪ ಕುಡಿದು ಮತ್ತೆ ಅದು ಕುಡಿದ್ದೇನೆ ಇಲ್ಲ. ಯಾವಾಗಲೂ ಮಕ್ಕಳು ಹೆಲ್ದಿಯಾಗಿರಲಿ ಅಂತ ಏನಾದರೂ ಮಾಡಿದರೆ ಇದೇ ಟೆನ್ಷನು, ಏನು ತಿನ್ನೋದೇ ಇಲ್ಲ. ಹಾಗಾಗಿ ವೀಕ್ ಆಗಿಬಿಟ್ಟಿದ್ದಾಳೆ. ಇವಾಗ ಅವಳ ಟಿಫಿನ್ ಬಾಕ್ಸು, ಅವಳ ಟಿಫಿನ್ ಬಾಕ್ಸ್ಗೆ ಇಂಥದ್ದೇ ಬೇಕು ಅಂತ ಹೇಳಿ ಆರ್ಡ್ರ್ ಆಗಿರುತ್ತೆ. ಯಾಕಂತ ಹೇಳಿದರೆ ಎಲ್ಲರೂ ಮಕ್ಕಳು ಒಟ್ಟಿಗೆ ತಿನ್ನುವಾಗ ಏನೆಲ್ಲ ತಂದಿರ್ತಾರೆ ಅನ್ನೋದನ್ನ ನೋಡ್ತಾಳೆ. ಸೊ ಮನೆಗೆ ಬಂದು ನನಗೂ ಕೂಡ ಕುಕುಂಬರ್ ಹಾಕು, ಅದು ಹಾಕು, ಇದು ಹಾಕು ಅಂತ ಹೇಳಿ. ಇಲ್ಲ ಅಂತಾದರೆ ಮನೆಯಲ್ಲಿ ಒಂದು ಪೀಸ್ ಕೂಡ ಕುಕುಂಬರ್ ತಿನ್ನೋದೇ ಇಲ್ಲ. ಸೊ ಇವತ್ತು ಅವಳ ಟಿಫಿನ್ ಬಾಕ್ಸ್ ಇದು. ಸೊ ಹಾಗೆ ಇವಾಗ ಅವಳನ್ನು ಸ್ಕೂಲ್ ಬಿಡಲಿಕ್ಕೆ ಹೊರಟೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ಈ ಬ್ಯುಸಿ ರೂಟೀನ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.